ಎಸ್, ಇನ್ನು ತಮ್ನೈಲಲ್ಲಿ ನೋಡಿರ್ತೀರ ಏನು ವಿಡಿಯೋ ಅಂತ. ಹೌದು, ರಾಯರ ಫೋಟೋ ತಂದಿದ್ದೆ ನಾನು. ತಂದು ಆಲ್ರೆಡಿ ಒಂದು ವಾರ ಆಯಿತು. ಹಬ್ಬಕ್ಕೆ ಮುಂಚೆ ತಂದಿದ್ದಿದ್ದು ಚಿಕ್ಕಪೇಟೆಯಿಂದ. ಅದನ್ನು ತಂದರೆ ಮನೇಲಿ ಯಾವ ಥರ ಪೂಜೆ ಮಾಡಬೇಕು ಅಂತ ಹೇಳ್ತೀನಿ ಬನ್ನಿ. ಎಲ್ಲ ದೇವ್ರ ಪಾತ್ರೆ ಎಲ್ಲ ತೊಳ್ಕೊಂಡೆ ನಾನು ಕೆಲಸದಿಂದ ಬಂದು. ಇನ್ನು ನೀವು ನೋಡಿರ್ತೀರ ಫಿಸ್ಟ್ ಈ ಕಡೆ ಇಕ್ಕಿದ್ದಿದ್ದು ಟೇಬಲ್ನ ಈ ಕಡೆ ತಿರುಗಿಸ್ಬಿಟ್ಟು ಇವಾಗ ಇದು ಮಾಡ್ತಾಯಿದ್ದೀನಿ. ಟೇಬಲ್ ಮೇಲೆಲ್ಲ ಅರ್ಶಿಣದ ನೀರು ಹಾಕಿ ಕ್ಲೀನಾಗಿ ಸ ಕ್ಲೀನ್ ಮಾಡಿಕೊಂಡು ಅದ್ರ ಮೇಲೆ ಒಂದು ಬಿಳಿ ಬಟ್ಟೆ ಹಾಸಿದ್ದೀನಿ. ಇನ್ನು ನೋಡಿ ನಮ್ಮ ರಾಯರ ಫೋಟೋ ಈ ಥರ ಇದೆ. ನಾನು ಆಲ್ಮೋಸ್ಟ್ ತಂದು ಒನ್ ವೀಕ್ ಆಗಿತ್ತು, ಒನ್ ವೀಕ್ ಮೇಲೆ ಆಗಿತ್ತು. ಸ್ವಲ್ಪ ರೀಸನ್ಸಿಂದ ಪೂಜೆ ಮಾಡೋಕ್ಕಾಗಿಲ್ಲ. ಇನ್ನು ಫೋಟೋ ಎಲ್ಲಿಂದ ತರಬೇಕು, ಏನು ಮಾಡಬೇಕು ಅಂದರೆ, ಫೋಟೋಸ್ ಎಲ್ಲ ನಾವು ಯಾವ್ದಾನ ಪುಣ್ಯಕ್ಷೇತ್ರಕ್ಕೆ ಹೋದಾಗ ಇಲ್ಲ ರಾಯರ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿಂದನೇ ತರಬೇಕು. ವಿಗ್ರಹನೇ ಆಗಲಿ ಫೋಟೋನೇ ಆಗಲಿ. ಬಟ್ ನಾನು ಹೋಗ ಹೋಗೋಕ್ಕಾಗ್ದಿರೋ ರೀಸನ್ಗೆ ನಾನು ಇಲ್ಲೇ ತೊಗೊಂಡೇನೆ, ಮನೆ ಹತ್ರನೇ ತೊಗೊಂಡೆ ನಾನು. ಅಂಗಡಿಗೆ ಹೋದಾಗ ಆಚೆಗಡೆ ತೊಗೊಂಡೆ ಈ ಫೋಟೋನ. ಇನ್ನು ರಾಯರ ಫೋಟೋಗೆಲ್ಲ ಕ್ಲೀನಾಗೆ ಒರೆಸ್ಕೋತಾ ಇದ್ದೀನಿ ರಾಯರ ಫೋಟೋನ. ಇನ್ನು ರಾಯರ ಫೋಟೋ ತಂದರೆ ನೀವು ಅಲ್ಲಿಂದನೇ ತೊಗೊಂಬನ್ನಿ, ಇಲ್ಲ ನಮ್ಗೆ ಸೈಜ್ ಸಿಕ್ಕಲ್ಲ ಆಚೆ ತೊಗೊತೀವಿ ಅಂದರೆ ಫೋಟೋ ತಂದಮೇಲೆ ಹೋಗಿ ನೀವು ದೇವಸ್ಥಾನದಲ್ಲಿ ಮಠದಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಂಡು, ಇಲ್ಲ ರಾಘವೇಂದ್ರ ದೇವಸ್ಥಾನದ್ದು ಎಲ್ಲನ ದೇವಸ್ಥಾನ ಇದ್ದರೆ ಆ ಸನ್ನಿಧಿಗೆ ಹೋಗಿ ಅಲ್ಲಿಂದ ಪೂಜೆ ಮಾಡಿಸ್ಕೊತಾರೆ, ತುಂಬ ಉತ್ತಮ. ಇನ್ನು ನಾನು ರಾಯರ ಫೋಟೋನೆಲ್ಲ ಕ್ಲೀನಾಗಿ ಒರೆಸ್ ಒರೆಸ್ಕೊಂಡು, ಇನ್ನು ಅರಿಶ್ ಅರಿಶಿನ ಕುಂಕುಮ ಎಲ್ಲ ರಾಯರ್ಗೆ ಇಡೋಂಗಿಲ್ಲ. ಸೊ ಗಂಧನ ಕಲಿಸ್ಕೊಂಡು ಗಂಧನ ಇಟ್ಕೋತಾ ಇದ್ದೀನಿ. ಅರಿಶಿನ ಕುಂಕುಮ ಇಡಬಾರ್ದು ರಾಯರಿಗೆ, ಮತ್ತು ಅಗರಬತ್ತಿಯಿಂದ ಕೂಡ ಪೂಜೆ ಮಾಡಬಾರ್ದು ಅಂತಾರೆ. ನಾನು ಅದಕ್ಕೆ ಇಲ್ಲಿ ಅರಿಶಿನ ಕುಂಕುಮ ಏನೂ ಇಟ್ಟಿಲ್ಲ, ಗಂಧ ಇಟ್ಕೊಂಡಿದ್ದೀನಿ. ಇನ್ನು ರಾ ಬುಧವಾರ ರಾತ್ರಿಯೇ ಈ ಥರ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡೆ. ಇನ್ನು ಹೂವು ತೊಗೊಂಡಿದ್ದೆ ನಾನು, ಮಲ್ಲಿಗೆ ಹೂವು. ಮಲ್ಲಿಗೆ ಹೂವನ್ನು ಪೋಣಿಸ್ಕೊಂಡೆ. ನನಗೆ ಹೂವು ಕಟ್ಟೋಕ್ಕೆ ಬರೋಲ್ಲ, ಸೊ ಮಲ್ಲಿಗೆ ಹೂವು ಪೋಣಿಸ್ಕೊಂಡೆ. ಇನ್ನು ರಾಯರಿಗೆ ತುಳಸಿ ಅಂದರೆ ತುಂಬ ಇಷ್ಟ. ತುಳಸಿ ಮಾಲೆ ತೊಗೊಂಬರ್ಬೇಕಾಗಿತ್ತು, ತುಳಸಿ ಮಾಲೆ ಸಿಕ್ಕಿಲ್ಲ ನನಗೆ. ಸೊ ನಮ್ಮ ತುಳಸಿನೇ, ನಮ್ಮ ಗಿಡದ ತುಳಸಿನೇ ಎತ್ತಿ ತೊಳೆದ್ಬಿಟ್ಟು ರಾಯರಿಗಿಟ್ಟೆ. ಇನ್ನು ನಾನೇ ಕೈಯಿಂದ ಹೊಲ್ದಿರೋ ಹೂವು ಹಾರ ಹಾಕಿ, ಇನ್ನು ಬೆಳಗ್ಗೆ ತುಪ್ಪದ ದೀಪ ಎಲ್ಲ ಹಚ್ಚಿ, ಮನೆಗೆ ತಂದಿದ್ದ ದಿವಸ ನಾವು ರಾಯರಿಗೆ ಸಂಕಲ್ಪ ಮಾಡ್ಕೊಬೇಕು. ರಾಯರೇ ನೀವು ಬಂದಿರೋದು ನಮಗೆ ಪೂರ್ವ ಜನ್ಮದ ಪುಣ್ಯ, ಸದಾ ನಮ್ಮ ಮನೇಲಿ ನೆಲೆಸಿರಿ ಅಂತೆಲ್ಲ ನಿಮಗೇನೇನು ಇದಿದೆಯೋ ರಾಯರಿಗೆ ಟ್ಯಾಂಕ್ಫುಲ್ಲಾಗಿ ಎಲ್ಲ ಬೇಡಿಕೊಂಡು ನಾನಿಲ್ಲಿ ತುಪ್ಪದ ಆರತಿ ಆರತಿ ಮಾಡ್ತಾಯಿದ್ದೀನಿ. ಇದರಲ್ಲಿ ಗಂಧದ ಕಡ್ಡಿಯಲ್ಲಿ ಬೆಳಗಂಗಿಲ್ಲ, ದೀಪ ಎಲ್ಲ ಗಂಧದ ಕಡ್ಡಿಯಲ್ಲೇ ಹಚ್ಕೊಂಡೆ. ಇನ್ನು ತುಪ್ಪದ ದೀಪ ಹಚ್ಚಿದ್ದೀನಿ ನಾನು. ಇನ್ನು ತುಪ್ಪದ ಆರತಿ ಬೆಳಗ್ತಾ ಇದ್ದೀನಿ, ನೋಡ್ಬೋದು ನೀವು. ಏನೋ ಒಂಥರ ನೆಮ್ಮದಿ ಸಿಗುತ್ತೆ. ವಿಗ್ರಹ ಏನನ್ನ ತರ್ತೀವಿ ಅಂದರೆ ಅದು ಕೂಡ ಒಂದು ಮುಷ್ಟಿ ಅಷ್ಟೇ ಇರಬೇಕು. ನಮ್ಮ ನಮ್ಮ ಮುಷ್ಟಿ ಇರೋಷ್ಟೇ ವಿಗ್ರಹ ತರಬೇಕು. ದೊಡ್ಡದು ತಂದ್ವಿ ಅಂದರೆ ಪ್ರತಿದಿನ ನೈವೇದ್ಯ ಮಾಡಿ ಮತ್ತು ಅಭಿಷೇಕ ಮಾಡ್ತಾನೆ ಇರಬೇಕು. ಅದೇ ಫೋಟೋ ಎಲ್ಲ ಪರವಾಗಿಲ್ಲ, ಫೋಟೋ ಎಷ್ಟು ದೊಡ್ಡದು ತಂದ್ರೂ ಪೂಜೆ ಅದು ಮಾತ್ರ ಸಲ್ಲಿಸಿದ್ರೆ ಸಾಕು. ವಿಗ್ರಹ ಏನನ್ನ ತಂದ್ವಿ ದೊಡ್ಡದು ಅಂದರೆ ಅದು ಪ್ರತಿದಿನ ನಾವು ನೈವೇದ್ಯ ಮಾಡಿ ಅಭಿಷೇಕ ಎಲ್ಲ ಮಾಡಬೇಕು. ಇನ್ನು ಈ ಥರ ಇತ್ತು ನಮ್ಮ ರಾಯರದು ಪೂಜೆ ಮಾಡಿದ್ದು ನಾನು. ಇನ್ನು ನೈವೇದ್ಯ ನಾನೇನು ಮಾಡ್ಕೊಳಕ್ಕಾಗಿಲ್ಲ, ಟೈಮ್ ಬೇಗ ಆಗೋಗಿತ್ತು, ಕೆಲ್ಸಕ್ಕೆ ಹೋಗಬೇಕು ಅಂತ ಹೇಳಿ ಬರೀ ಡ್ರೈ ಫ್ರೂಟ್ಸು ಹಾಲು ಎಲ್ಲ ಇಟ್ಟಿದ್ದೀನಿ. ಇನ್ನು ಸಂಜೆ ಹೋಗಿ ನಾನು ನೈವೇದ್ಯ ಮಾಡಿ ಪೂಜೆ ಕಂಪ್ಲೀಟ್ ಮಾಡ್ತೀನಿ. ಇನ್ನು ಈ ಈ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಯಿತು please like, share, comment, subscribe ಮಾಡಿ.